ಐದನೇ ಸಮಸ್ಯೆ, ಒಂದು ಚಿಲ್ಲರೆ ಮಾರುಕಟ್ಟೆಯಲ್ಲಿ ಹಣ್ಣು ಮಾರಾಟಗಾರರು ಪೆಟ್ಟಿಗೆಗಳಲ್ಲಿ ಇರಿಸಿದ ಮಾವಿನ ಹಣ್ಣುಗಳನ್ನು ಮಾರುತ್ತಿದ್ದರು. ಈ ಪೆಟ್ಟಿಗೆಗಳು ಬೇರೆ ಬೇರೆ ಸಂಖ್ಯೆಗಳ ಮಾವಿನ ಹಣ್ಣುಗಳನ್ನು ಒಳಗೊಂಡಿದ್ದವು. ಪೆಟ್ಟಿಗೆಗಳ ಸಂಖ್ಯೆಗಳಿಗೆ ಅನುಗುಣವಾಗಿ ಮಾವಿನ ಹಣ್ಣುಗಳ ವಿತರಣೆಯು ಈ ಕೆಳಗಿನಂತಿದೆ. ಮಾವಿನ ಹಣ್ಣುಗಳ ಸಂಖ್ಯೆಯನ್ನು ವರ್ಗಾಂತರ ರೂಪದಲ್ಲಿ, ಪೆಟ್ಟಿಗೆಗಳ ಸಂಖ್ಯೆಯನ್ನು ಆವೃತ್ತಿ ರೂಪದಲ್ಲಿ ಕೊಟ್ಟಾರ. ಪೆಟ್ಟಿಗೆಗಳಲ್ಲಿ ಇರಿಸಿದ ಮಾವಿನ ಹಣ್ಣುಗಳ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತಂದಾರು. ನೋಡ್ರಿ, ನಮಗೆ ಈಗಾಗಲೇ ಸರಾಸರಿ ಅಂದ್ರೆ ಅರ್ಥ ಆಗೈತಿ. X bar is equal to summation F X divided by N. ಮಧ್ಯಬಿಂದು ಬೇಕು. ಮೂರೇ ವರ್ಗಾಂತರ ಅದಾವು, 50, 51, 52. ಸೊ 51 ಆಗ್ತತಿ. ಅಥವಾ 50 ಮತ್ತು 52ನ್ನು ಸೇರಿಸ್ರೆ 102 ಆಗ್ತತಿ. 102ರ ಅರ್ಧ ಎಷ್ಟಾಗೈತಿ ಅಂದ್ರೆ 51. ಇದರದ್ದು ಹೇಳ್ರಿ, 54, ಇದು 57, ಇದು 60, ಇದು 63. ಎಫ್ ಇಂಟು ಎಕ್ಸ್, 15 ಒಂದಲೇ 15, ಕೈಲಾವತ್ತು ಒಂದು, 15 ಐದಲೇ 75ಕ್ಕೆ ಒಂದನ್ನು ಸೇರಿಸಿದ್ರೆ 76. 54 ಪೂಜಿಲೇ ಪೂಜಿ, 54 ಒಂದಲೇ 54, ಐದು ಕೈಲ ಉಳೀತು. 54 ಒಂದಲೇ 54ಕ್ಕೆ ಐದನ್ನು ಸೇರಿಸಿದ್ದೀವು ಅಂತಂದ್ರೆ ಎಷ್ಟಾಯ್ತು? 59. 135 ಗುಂಡ್ಲೆ ಎಷ್ಟೈತಿ? 57 ಐತಿ. ಏಳು ಐದಲೇ 35, ಏಳು ಮೂರಲೆ 21, 22, 23, 24, ಏಳು ಒಂದಲೇ ಏಳು, ಒಂಬತ್ತು, ಐದು ಐದಲೇ 25, ಎರಡು ಉಳಿತು, ಐದು ಮೂರಲೇ 15, ಎರಡು 17, ಕೈಲಾವತ್ತು ಒಂದು ಉಳಿತು, ಐದು ಐದಲೇ ಐದು, ಒಂದು ಆರು, ಐದು ಒಂಬತ್ತು 16, 7695. ಒಂದು ಪೂಜಿಲೆ ಪೂಜಿ, ಆರು ಐದಲೇ 30, ಪೂಜೆ ಉಳಿತು, ಆರು ಒಂದಲೇ ಆರು, ಮೂರು ಉಳಿತು, ಆರು ಒಂದಲೇ ಆರು, 25 ಮೂರಲೇ 75, ಏಳು ಉಳಿತು, 25 ಆರಲೇ 150ಕ್ಕೆ ಏಳನ್ನು ಸೇರಿಸಿದೀವಿ ಅಂದ್ರೆ 157. ಸಮೇಷನ್ ಎಫ್ ಎಕ್ಸ್ 15, ಕೈಲಾವತ್ತು ಒಂದು, ಏಳು ಒಂದು ಎಂಟು, ಎಂಟು 17, 17 27, ಎರಡು ಉಳಿತು, ಏಳು 16, 16 22, 29, 29, ಸಾರಿ, ಏಳು ಏಳು ಒಂಬತ್ತು 16, 16 20, 16 22, 31, 38, 10, 17, 22. ಸೊ 22,875 divided by 400. ನಾಲ್ಕು ನೂರಲೆ, ನಾಲ್ಕೈದಲೆ 20, ಎರಡು ಉಳಿತು, ನಾಲ್ಕೇಳೆ 28, ನಾಲ್ಕು ಒಂದಲೇ ನಾಲ್ಕು, ಮೂರು ಉಳಿತು, ನಾಲ್ಕು 35 ಆಯ್ತು, ನಾಲ್ಕೆಂಟ್ಲೆ 32, ಮೂರು ಉಳಿತು, ಪಾಯಿಂಟ್ ಇಟ್ಟು ಸೊನ್ನೆ ತೊಗೊಂಡ್ವಿ, 30 ಆಯ್ತು, ನಾಲ್ಕು ಏಳು 28. 5718.7 ಡಿವೈಡೆಡ್ ಬೈ 100. 100 ಇರೋದ್ರಿಂದ ಎರಡು ಪಾಯಿಂಟ ಏನಾಗ್ತೈತಿ? ದಶಮಾಂಶ ರೂಪಕ್ಕೆ ಪರಿವರ್ತನೆ ಮಾಡಿದೀವು ಅಂದ್ರೆ 57.187. ಅಂದ್ರೆ ಪ್ರತಿ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಮಾವಿನ ಹಣ್ಣುಗಳ ಸರಾಸರಿ 57.18.